ಇಲ್ಲ ಸರ್, ಅವ್ರು ಹೇಳ್ತಾ ಇರೋದು ನೀವು ನಾನ್ ವೆಜ್ ತಿನ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ದು ಸರಿ ಅಂತ, ಮಾಂಸಾಹಾರ ಸೇವಿಸ್ಬಿಟ್ಟು ಹೋಗಿದ್ದು ಸರಿನಾ ಅಂತ.
ನಮ್ಮೂರ್ಗೆ ಬರ್ರಪ್ಪ ನೀವು ಕಬ್ಬಾಳಮ್ಮನಿಗೆ.
ನಾನ್ ವೆಜ್
ನಾವು ಕಡಿಯದೆ
ಮರಿ.
ಮರಿ, ನಾವು ಕಡಿಯದೆ ಕೋಳಿ, ನಾವು ಕಡಿಯದೆ ಕುರಿ. ಹಿಂದೆ ಎಲ್ಲ ನಮ್ಮ ಅಜ್ಜ ತಾತ ಎಲ್ಲ ಕೊಣನು ಕಡಿತಿದ್ರು. ನನಗೆ ನಾ ಚಿಕ್ಕ ಹುಡುಗ ನನ್ನ ನೆನಪು, ನಮ್ಮನೇಲಿ ಅವ್ನು ಕಳ್ತನ ಆಗ್ಬಿಟ್ಟಿತ್ತು. ನಮ್ಮ ಅಜ್ಜಿ ಕೋಣನ ಆರ್ಕೆ ಮಾಡ್ಕೊಂಡಿದ್ರು. ನಮ್ಮ ಕಬ್ಬಾಳಮ್ಮನಲ್ಲಿ ನಮ್ಮ ದೇವಸ್ಥಾನ, ನಮ್ಮ ಬೇರೆ ಕಡೆ ಅಲ್ಲ. ಸೊ ದೇವರು ಕೂಡ ಬಲಿ ತಗೋಬೇಕಾದ್ರೆ ಆನೆ ತಗೊಳುದಿಲ್ಲ, ಒಂಟಿ ತಗೊಳುದಿಲ್ಲ. ಒಂಟೆನ ಆನೆನ ಹುಲಿನ ತೆಗೆದುಕೊಂಡಿದ್ದೀವಿ. ಕೋಳಿ, ಕುರಿ, ಮೇಕೆ ಇವೆ. ಕೊನೆ ಲಾಸ್ಟ್ ಅಲ್ಲಿ ಒಂದು ಶ್ಲೋಕ ಇದೆ, ಈಗ ಶ್ಲೋಕ ಹೇಳೋದು ಬೇಡ.
ಬಟ್ ಈ ತರದ ವಿಷಯಗಳನ್ನ ಎತ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸಮಂಜಸ ಸರ್? ಅವರು ಮೀನ್ ತಿಂದು ಹೋಗ್ತಾರೆ, ಮಾಂಸ ತಿಂದು ಹೋಗ್ತಾರೆ, ಈ ರೀತಿಯ ವಿಚಾರಗಳು.
ಅವ್ರ ಹತ್ರ ಇಶ್ಯೂ ಇಲ್ವಲ್ರಿ, ಅವ್ರಿಗೇನು ಬೇರೆ ಇಲ್ವಲ್ಲಪ್ಪ ಏನಾರು ಮಾತಾಡಕ್ಕೆ ಬೇಡಕ್ಕೆ. ಈಗ ನೋಡಿ, ನಾವು ಬಜೆಟ್ ಇದು ನಮ್ಮ ಗ್ಯಾರಂಟಿ ಬಗ್ಗೆ ಮಾತಾಡ್ತೀವಿ, ಗ್ಯಾರಂಟಿ ಬಗ್ಗೆ ಮಾತಾಡ್ತೀವಿ, ಗ್ಯಾರಂಟಿ ಬಗ್ಗೆ ಮಾತಾಡ್ತಿದ್ರೆ ಗ್ಯಾರಂಟಿ ಕೊಟ್ಟವ್ರೆ ಅಂತ ನಾ ಸರ್ವೆ ಮಾಡಿಸಿದ್ವಿ. 84% ಜನ ಖುಷಿಯಾಗವ್ರೆ. ಅಯ್ಯೋ ನನ್ನ ಮನೆಗೆ ಫ್ರೀ ಕರೆಂಟ್ ಬಿಲ್ ಬಂತು. ಈಗ ಯಾಕೆ ಮೋದಿ ಹಾಕ್ತೀನಿ ಹೇಳವ್ರೆ ಯೂನಿಟ್ ಫ್ರೀ ಅಂತ? ನೀವು ಯಾವುದೇ ಟಿವಿ ನೋಡಿ, ಪೇಪರ್ ನೋಡಿ, ಈಗ ಮೋದಿ ಗ್ಯಾರಂಟಿ, ನಮ್ ಗ್ಯಾರಂಟಿ ಅಲ್ಲಿ ಬಂದ್ಬಿಟ್ಟಿದೆ.
ನಿಮ್ಮನ್ನ ನಕಲು ಮಾಡ್ತಿದ್ದಾರೆ ಸರ್.
ಏನಾದ್ರು ಮಾಡ್ಕೊಳ್ಳಿ, ಗ್ಯಾರಂಟಿ ಬಗ್ಗೆ ಅವ್ರು ಮಾತಾಡ್ತಾರೆ. ಈಗ ಯಾಕೆ ಅವ್ರು ಗ್ಯಾರಂಟಿ ಬಗ್ಗೆ ಮಾತಾಡ್ತಿದ್ದಾರೆ? ಗ್ಯಾರಂಟಿ ಬಗ್ಗೆ ಈಗ ಯಾಕೆ ಮಾತಾಡ್ತಾ ಇದ್ದಾರೆ? ದಿವಾಳಿ ಆಗೋಯ್ತಿತ್ತು ಅಂತ, ಇಲ್ಲಿ ದಿವಾಳಿ ಆಗೋಯ್ತಿತ್ತು.
ಸರಿ, ಕೇಂದ್ರದ ಪ್ರತಿಭಟನೆ ಮಾಡಿ ಬಂದ್ರಿ. ಈಗ ಕೇಂದ್ರ ಸರ್ಕಾರದಿಂದ 1 ರೂಪಾಯಿನೂ ಬಾಕಿ ಉಳಿಸ್ಕೊಂಡಿಲ್ಲ ರಾಜ್ಯ ಸರ್ಕಾರದ ಅಂತ ಹೇಳ್ತಿದ್ದಾರೆ.
ಈಗ ನನ್ನ ಹತ್ರ ಇಲ್ಲಿದೆ ಸಪ್ರೇಟ್, ಇದೆಲ್ಲ ಮುಗೀಲಿ, ನಾನು ಹೇಳ್ತೀನಿ.